ನಮಸ್ಕಾರ ವೀಕ್ಷಕರೇ, ನಾನು ಡಾಕ್ಟರ್ ಪತಂಜಲಿ ಶರ್ಮಾ.
ನಮಸ್ತೆ, ನಾನ್ ಡಾಕ್ಟರ್ ಸೌಮ್ಯಶ್ರೀ ಶರ್ಮಾ. ನಾವಿದ್ದೀವಿ ಇವತ್ತು ವೇದಶ್ರವ ಶರ್ಮಾ ಅವರ ಜೊತೆ ನಮ್ಮ ಗೋಮಾಳದಲ್ಲಿ ಒಂದು ವಾಕಿಂಗಿಗೆ ಬಂದಿರುವಂತದ್ದು. ಬೆಳಗ್ಗೆ ಬೆಳಗ್ಗೆ ಎಲ್ಲ ಹಸುಗಳು ಕೂಡ ಆರಾಮಾಗಿ ಓಡಾಡ್ಕೊಂಡು ಬಿಸಿಲಲ್ಲಿ ಸೂರ್ಯ ಸ್ನಾನವನ್ನ ಮಾಡ್ತಾ ನಮ್ಮ ಜೊತೆಯಲ್ಲಿ ಪ್ರೀತಿಯಿಂದ ಓಡಾಡ್ಕೊಂಡಿರುವಂಥದ್ದು.
ನೋಡಿ, ಇದು gir ಹಸು ನೋಡಿ, ಶ್ವೇತ ಬಣ್ಣದಲ್ಲಿದೆ, ಶ್ವೇತ ಕಪಿಲ.
ಅದ್ರ
ಇದು ಇಲ್ಲಡಿ ಅಂತ ಹೇಳ್ತಾರೆ. ಕಿವಿ ಕಿವಿ ಹಾಗೂ ಕಾಲು ಹಾಗೂ ಕೈಕಾಲು ಕಪ್ಪಿರುತ್ತೆ.
ಲಿಲ್ಲಿ ಅನ್ನುವಂಥ ಜಾತಿ.
ತುಂಬು ಗರ್ಭಿಣಿ ಇವಳೀಗ, ಇನ್ನೊಂದು ವಾರದಲ್ಲಿ ಕರ ಹಾಕ್ತಾಳೆ ಇವಳು. ಹೀಗೆ ವಾಕಿಂಗ್ ಮಾಡ್ಕೊಂಡು ಆರಾಮಾಗಿದ್ದಾಗ ಸುಖ ಪ್ರಸವ ಆಗತ್ತೆ ಅಂತ ಹೇಳ್ತಾರೆ. ಇದು ನೋಡಿ ಕಿಲಾಡಿ ಮಾಡ್ಕೊಂತಿದೆ ಇದು. ಮಣ್ಣನ್ನೆಲ್ಲ ಎತ್ತ ಮಾಡ್ದಂಗ್ ಮಾಡ್ತಾಳೆ. ಎಂತಕ್ಕೆ ಹಿಂಗ್ ಮಾಡ್ತೀಯ? ಹಾ, ಅಚ್ಚಿಗೆ ಹೋಗು, ಅಚ್ಚಿಗೆ ಹೋಗು. ಇವಳು ರಾಧೆ. ರಾಧೆಗೆ ಲಾಸ್ಟ್ ಟೈಮ್ ಲಂಪಿಸ್ ಆಗಿ ಕಲೆ ಕೂಡ ಹಾಗೆ ಇದೆ ನೋಡಿ, ಪೂರ್ತಿ ಕಲೆ ಹಾಗೆ ಇದೆ ಲಂಪಿಸ್ ಆಗಿದ್ರದ್ದು. ಇವಳು ಆರಾಮೇ ಆಗೋದಿಲ್ಲ ಅಂದ್ಕೊಂಡಿದ್ವಿ, ಆದ್ರೂ ಎಲ್ಲರ ಒಂದು ಶುಭ ಹಾರೈಕೆಯಿಂದ ಆಶೀರ್ವಾದದಿಂದ ಇವತ್ತು ಆರಾಮಾಗಿದ್ದಾಳೆ.
ಇವಳು ನಾನು ಹೋದಲ್ಲೇ ಬರ್ತಾಳಂತೆ, ಅವಳನ್ನು ಬಿಟ್ಟು ಹೋಗ್ಲಿಕ್ಕಿಲ್ಲಂತೆ.
ಬಿಡುದಿಲ್ಲ ಅವಳೀಗ.
ಈಗ ಮುಂದೆ ಹೋದ್ರೆ ಅಲ್ಲೂ ಬಂದು ಮತ್ತೆ ಇದು ಮಾಡು ಅಂತ ಅಲ್ಲನೆ.
ಅಂದ್ರೆ ಅವ್ರ ಡೆಲಿವರಿ ಟೈಮ್ ಬಂದಾಗ ಅಟ್ಯಾಚ್ಮೆಂಟ್ ತುಂಬಾ ಹೆಚ್ಚಿಗೆ ಆಗ್ತಾ ಹೋಗ್ತದೆ. ಸಂಕ್ರಾಂತಿ, ಇವಳು ಸಂಕ್ರಾಂತಿಯಿಂದ ಹುಟ್ಟಿದವಳು, ಸಂಕ್ರಾಂತಿ ಹೆಸರಿಟ್ಟಿದ್ದು. ನಾವೀಗ ಆಕಳಗಳ ಮಧ್ಯೆ ಇದೆ ನೋಡಿ, ಗವಾ ಮಧ್ಯೆ.
ಎಲ್ರಿಗೂ ಮುದ್ದು ಮಾಡವಳ. ಅದೀಗ ಮುದ್ದು ಮಾಡೋದೇ ಒಬ್ರಿಗೆ ಮಾಡೋದೇ ಮತ್ತೊಬ್ರಿಗೆ ನಂಗೂ ಮಾಡು ನಂಗೂ ಮಾಡು.
ಸಿಟ್ಟು ಬರ್ತದೆ. ಹಾಂ,
ಗವಾ ಮಧ್ಯೆ ವಸಮ ಅಂದ್ರೆ ಹೀಗೇನ? ಎಲ್ಲ ಆಕಳ ಮಧ್ಯೆ,
ಹೌದು, ಗವಾ ಮಧ್ಯೆ ವಸ.
ಯೋ ಏ ನೋಡ, ಹಂಗೆ ಮಾಡಬೇಡ.
ಎಲ್ಲ ಆಕಳಗಳ ಮಧ್ಯೆ ಇರುವಂತದ್ದು.
ಸಿಂಧು, ಸಿಂಧುಗೆ ನೀ ಮುದ್ದು ಮಾಡು ಹೇಳಿ ಅವಳು ಹೇಳ್ತಿರ್ತೀನಿ
ಎಂತಕ್ಕ ಮತ್ತೆ ಅದು ಮೊದಲು ರೀತಿಯಾಗಿ ಮಾತಾಡ್ರೆ ಅದು ಸಣ್ಣ ಇರತ್ತೆ ಅಂದರೆ.
ಅಲ್ದ ಮಗ ಸಣ್ಣ ಇರತ್ತೆ, ಸಣ್ಣ ಇರತ್ತೆ, ಸಣ್ಣಕ್ಕೆ ನೋಡಿ.
ಯೋ
ಹಸುಗಳನ್ನ ಕಟ್ಟಿಟ್ಟು ಸಾಕೋದಕ್ಕೂ ಬಿಟ್ಟಿಟ್ಟು ಸಾಕೋದಕ್ಕೂ ಎರಡಕ್ಕೂ ಅದರದೇ ಆದ ಒಂದು ವೈಜ್ಞಾನಿಕ ಕಾರಣಗಳಿರುವಂಥದ್ದು. ಕಟ್ಟಿಟ್ಟು ಸಾಕುವುದೇ ಬೆಸ್ಟ್ ಅಂತ ಕೂಡ ನಾನು ಹೇಳ್ತಾ ಇಲ್ಲ, ಹಾಗೆ ಅಂತ ಬಿಟ್ಟಿಟ್ಟು ಸಾಕುವುದೇ ಬೆಸ್ಟ್ ಅಂತ ಕೂಡ ನಾನು ಹೇಳ್ತಾ ಇಲ್ಲ.
ಬಿಡು, ಮನುಷ್ಯ ಅದು. ಏ ಯಾಕೆ?
ನಾವಿಲ್ಲಿ ಎರಡನ್ನೂ ಕೂಡ ಮಾಡಿ ನೋಡಿ ಹೇಳ್ತಾ ಇರೋದೇನಂತಂದ್ರೆ, ಎರಡಕ್ಕೂ ಅದರದ್ದೇ ಆದ ಒಂದು ಬೆನಿಫಿಟ್ಸ್ ಹಾಗೂ ಪ್ರಾಕ್ಟಿಕಲ್ ಪ್ರಾಬ್ಲಮ್ಸ್ಗಳು ಇದ್ದೇ ಇರುತ್ತೆ. ಆದ್ರೆ ಅದನ್ನು ನಾವು ಸಮದೂಗಿಸಿಕೊಂಡು ಮಾಡ್ಕೊಂಡು ಹೋಗ್ಬೇಕಾಗತ್ತೆ.
ಹ್ಮ್ ಆಯ್ತು, ಇಬ್ಬರಿಗೂ ಕೈ ಉಪ್ಪು ಎರಡೇ ನಂಗೆ, ನಾಲ್ಕು ಕೈ ರೆಡಿಲಾಗಿತ್ತು.
ಮುದ್ದು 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 ನೀನು ಮುದ್ದು. ಅದೇ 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 ಜಗಳ ಆಡಲಕ್ಕಿಲ್ಲ, ಜಗಳ ಆಡಲಕ್ಕಿಲ್ಲ.
ಹಾಂ, ಸಾಕು ಸಾಕು.
ಹಂಗೆ ಮಾಡು ನಾನು
ಎರಡು ಕೈ ನಾಲ್ಕು ಕೈಯೂ ಸಾಕಾಗ್ತಿಲ್ಲ ಜಗಳ ಬಂದ್ರೆ.
ಇದು ಯಾವ್ದು? ಇದು ಯಾವುದಕ್ಕರು
ಮಾದೇವಿ
ಸರಿಯಾ?
ಮಾದೇವಿ
ಅದು ಎಲ್ಲೋ ಯಾರಿಗೂ ಮುಟ್ಟು ಕೊಡ್ತಿಲ್ಲ, ತಾನೇ ಬರ್ತದೆ.
ತನ್ನೊಬ್ಬಳನ್ನೇ ಮುಟ್ಟ ಓಳು. ಬಾ ಬಾ ಮೇಲೆ ಬಾ. ನೋಡಿ, ಇವಳು ಅಂತೂ ಗುಜ್ ಗುಜರಾತಿಂದ ಬಂದವಳು, ಆದ್ರೆ ನಮ್ಮ ಭಾಷೆ ಎಷ್ಟು ಚಂದ ಈಗ ಅರ್ಥ ಮಾಡ್ಕೊಂಡಿದ್ದಾಳೆ ಅಂದ್ರೆ ಇವುಗಳಿಗೆ ಅಟ್ಯಾಚ್ಮೆಂಟ್ ತುಂಬಾನೇ ಜಾಸ್ತಿ ಇರುವಂಥದ್ದು.
ಯಾರ್ಯಾರು ಮುಟ್ಟಲ್ಲ ಕೊಡ್ತಿಲ್ಲ ಅದು. ಆತ ಆತ ಆಗ್ತದಲ್ಲ.
ನೋಡೋಣ, ಹಂಗೆ ಮಾಡು ಮುದ್ದಾಡಿ.
ಮತ್ತೆ
ನಾವು ಕುಂಭಮೇಳದಲ್ಲಿ ಕೂಡ ಗೋಹತ್ಯಾ ನಿಷೇಧ ಕಾಯ್ದೆ ಆದಷ್ಟು ಬೇಗ ಜಾರಿಗೆ ಬರಲಿ. ಅಷ್ಟೇ ಅಲ್ಲದೆ ಗೋಹತ್ಯೆ ನಿಷೇಧ ಕಾಯ್ದೆ ಬರೋ ಮೊದಲು ಕೂಡ ಗೋವಿನ ರಕ್ಷಣೆಯ ಬಗ್ಗೆ, ಗೋವಿನ ಪ್ರೀತಿಯ ಬಗ್ಗೆ ಹಾಗೂ ಗೋವುಗಳ ಬಗ್ಗೆ ನಮ್ಮ ಮನೋಭಾವ, ಅಭಿಪ್ರಾಯ ಎಲ್ಲರಲ್ಲಿ ಬದಲಾಗಿ ಒಳ್ಳೆಯ ರೀತಿಯಲ್ಲಿ ಗೋವುಗಳನ್ನು ನಾವು ನೋಡಿಕೊಂಡು ಅವುಗಳಿಂದ ಆಶೀರ್ವಾದವನ್ನು ಪಡ್ಕೊಳ್ಳೋ ಹಾಗಾಗಲಿ ಅಂತ ಪ್ರಾರ್ಥನೆಯನ್ನು ಮಾಡಿ ಬಂದದ್ದು.
ಬಲ್ಲ
ಖುಷಿಯಾಗಿ ಬಾಲ ಎತ್ತು ಕೊಡೋದು ಸಿಕ್ಕಿದಾಗ. ಈಗ ಅವರೆಲ್ಲ ಬರ್ತಿದ್ದಾರೆ ಸಿಕ್ಕಿಸ್ಕೊಳ್ಳಿಕ್ಕೆ. ಹಾಂ, ಬನ್ನಿ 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 ಬನ್ನಿ, ಎಲ್ಲರೂ ಬನ್ನಿ ಬನ್ನಿ ಬನ್ನಿ.
ಎಂತದ ನಾನು ಹಳೆ ತಿನ್ನೋದು
ಒಂದ್ರಿಂದ ಒಂದ್
ಅವುಗಳ ಚರ್ಮ ನೋಡಿ ಎಷ್ಟು ಚಂದ ಶೈನಿಂಗ್ ಅಂತ.
ಇದು.
ಅದು ಅವಳದ್ದು ನೋಡಿ ನೋಡಿ, ಇವಳು ಕೆಂಪು ಸಿಂಧಿ, ಕೆಂಪು ಸಿಂಧಿ ಅವಳದ್ದು ಚರ್ಮ ನೋಡಿ ಹೇಗೆ ಶೈನಿಂಗ್ ಇದೆ ಅಂತ.
ಒಳಗಡೆ ಬಲ್ಬೆ ನೋಡಲ್ಲ.
ಮಾತಾಡಿ ಮೊದಲು ನೀನು
ಇವಳ ಚರ್ಮದಲ್ಲಿರುವಂಥ ಶೈನಿಂಗನ್ನು ನೀವು ನೋಡ್ಬೋದು.
ಆಯ್ತು.
ಅದು ಈ ಬಿಸಿಲಿಗಂತೂ, ಬಿಸಿಲಿನ ಕಿರಣಗಳಿಗಂತೂ ಸುಂದರವಾಗಿ ಒಳ್ಳೆ. ನೀವೇನೇನೋ ಹಚ್ಕೊಳ್ತೀರಲ್ಲ ಯಾವ್ಯಾವುದೋ ಕ್ರೀಮ್ಗಳನ್ನು, ಇವಳು ಯಾವ ಕ್ರೀಮ್ ಹಚ್ಕೊಂಡಿದ್ದಾಳೆ ಅಂತ ಕೇಳಬೇಕು.
ಓ, ಇದಕ್ಕೂ ಇಟ್ಕೊಂಡು
ಎಷ್ಟು ಶೈನಿಂಗ್ ಆಗಿ ಸ್ಕಿನ್ ನೋಡಿ ಹೇಗೆ ಹೊಳಿತಾ ಇದೆ ಅಂತ. ಕಾಂತಿ, ಚರ್ಮದ ಕಾಂತಿ ನೋಡಿ. ಇದು ಇದು ಸೀಟು ಸೀಟ್ ಇದ್ದಾಗೆ ಒಂದು ಟೇಬಲ್ ಇದ್ದಂಗಿದೆ. ಬಾಲದಲ್ಲಿ ನೋಡಿ ಹೊಳೆಯುದ
ಅದು ಇದ್ರ ಮಾಡಿ.
ನೋಡಿ. ಪಾರ್ವತಿಯ ಕೋಡು ಎಷ್ಟು ಸುಂದರವಾಗಿದೆ ಅಲ್ವಾ? ನಮ್ಮ ಪಾರ್ವತಿ
ಗಂಗೆ ಕೋಡು ಸುಂದರನೇ ಇದೆ ನೋಡಿ. ಗಂಗೆ ಕೋಡು ಹೇಗಿದೆ ನೋಡಿ.
ವಿಶಾಲವಾಗಿದೆ. ಪಾರ್ವತಿ ಇದು ಕೋಡು ಹಿಂಗೆ ಒಂದು ಡಿಸೈನ್ ಆಗಿದೆ ಅಲ್ದ ಪಾರ್ವತಿ?
ಹ್ಮ್ ತಿರುಪಿದ್ದು ಅದು.
ಹಾ,
ಸಿಂಧು ಬಂತು.
ಬಂತು ಸಿಂಧು ಬರ್ತಾನೆ ಇದ್ದು ಅಲ್ಲಿ ನೋಡಿ, ಆ ಕಡೆ ನೋಡಿ ಎಲ್ಲರೂ. ಬನ್ನಿ ಬನ್ನಿ ಬನ್ನಿ, ಬಾ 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 ಅಂದ ಹಾಗೆ ಶ್ರಾವಣಿಯನ್ನ ನೀವು ನೋಡಿದ್ರಿ. ಶ್ರಾವಣಿ ಬಗ್ಗೆ, ಅವಳ ಆರೋಗ್ಯದ ಬಗ್ಗೆ ತಿಳಿಸಿದ್ದೀನಿ. ಗೌರಿಯ ಬಗ್ಗೆ ಪ್ರಾರ್ಥನೆ ಮಾಡ್ಕೊಳ್ಳಿಕ್ಕೆ ದಯವಿಟ್ಟು ಮರಿಬೇಡಿ. ಮತ್ತು ಇವತ್ತಷ್ಟೇ ಹುಟ್ಟಿದಂತಹ ನಮ್ಮ ಭದ್ರಾಣಿಯ ಮಗನಿಗೆ ಏನು ಹೆಸರಿಡಬೇಕು ಅನ್ನೋದನ್ನ ದಯವಿಟ್ಟು ಸೂಚಿಸ್ಲಿಕ್ಕೆ ಮರಿಬೇಡಿ. ಸೊ ನಿಮ್ಮ ಇಷ್ಟದ ಹೆಸರು, ಇವತ್ತು ಹುಟ್ಟಿದವನು, ತಾಯಿಯ ಹೆಸರು ಭದ್ರಾಣಿ, ಭದ್ರಕಾಳಿ. ಅವಳು ನವರಾತ್ರಿಯ ಭದ್ರಕಾಳಿ ಅಂತ ಇಟ್ಟಿದ್ದು ಯಾಕೆ ಅಂತಂದ್ರೆ ನವರಾತ್ರಿಯಲ್ಲಿ ಹುಟ್ಟಿದವಳಾಗಿದ್ಲು, ಹಾಗಾಗಿ ಭದ್ರಕಾಳಿ ಅಂತ ಹೆಸರಿಟ್ಟಿದ್ವಿ. ಭದ್ರಕಾಳಿಯ ಮಗ ಇವತ್ತು ಯಾವ ವಾರ? ಶುಕ್ರವಾರ. ಶುಕ್ರವಾರ ದಿನ ದಿನದಂದು ಹುಟ್ಟಿದಾನೆ. ಬೆಳ್ಳಗಿದ್ದಾನೆ ನೋಡ್ಲಿಕ್ಕೆ, ಕೆಂಪು ಮತ್ತು ಬಿಳಿ ಬಣ್ಣ ಮಿಶ್ರಿತವಾಗಿದ್ದಾನೆ.
ಸೊ ಏನು ಹೆಸರನ್ನ ಇಡಬಹುದು ಅವನಿಗೆ ಅನ್ನೋದನ್ನ ನಿಮ್ಮ ಇಷ್ಟದ ಹೆಸರನ್ನ ಸೂಚಿಸ್ಲಿಕ್ಕೆ ಕೂಡ ಮರಿಬೇಡಿ. ಅಂದಹಾಗೆ ನಮ್ಮ ಗೋಶಾಲೆಯ ವಿಡಿಯೋನ ನೀವೆಲ್ಲರೂ ನೋಡಿ ಇಷ್ಟಪಡ್ತಾ ಇದ್ದೀರಾ. ಯಾರ್ಯಾರು ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ಈ ವಿಡಿಯೋ ನೋಡ್ತಾ ಇದ್ದೀರಾ, ದಯವಿಟ್ಟು ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿ ಕಾಣ್ತಾ ಇರುವಂಥ ಬೆಲ್ ಐಕಾನ್ ಪ್ರೆಸ್ ಮಾಡಿದರೆ ನಾವು ಮುಂದೆ ಹಾಕುವಂಥ ಎಲ್ಲ ವಿಡಿಯೋಗಳು ನಿಮಗೆ ಲಭ್ಯ ಇರುತ್ತೆ. Because ನಮ್ಮ ಮುಖ್ಯವಾದಂತಹ ಚಾನೆಲ್ ಆದಂಥ ಸಸ್ಯ ಸಂಜೀವಿನಿಗೆ ನೀವೆಲ್ಲ ಸಬ್ಸ್ಕ್ರೈಬ್ ಮಾಡಿರ್ತೀರಾ. ಇದು ಹೊಸ ಚಾನಲ್, ಇದನ್ನ ಸಬ್ಸ್ಕ್ರೈಬ್ ಮಾಡಿರಲ್ಲ. ಸೊ ಒಂದ್ಸತಿ ಚೆಕ್ ಮಾಡ್ಕೊಳ್ಳಿ. ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದರೆ ದಯವಿಟ್ಟು ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಮತ್ತು ಎಲ್ಲ ಗೋಪ್ರೇಮಿಗಳಿಗೂ ಎಲ್ಲ ಗೋಪ್ರೇಮಿಗಳಿಗೂ ಈ ವಿಡಿಯೋವನ್ನು ಶೇರ್ ಮಾಡಲಿಕ್ಕೆ ಮರಿಬೇಡಿ. ಇನ್ನಷ್ಟು ಹೆಚ್ಚಿನ ಮಾಹಿತಿಗಳೊಂದಿಗೆ, ಇನ್ನಷ್ಟು ಹೆಚ್ಚಿನ ಗೋವುಗಳ ಸಂಬಂಧಿ ವಿಷಯಗಳೊಂದಿಗೆ ನಿಮ್ಮೆದುರು ಬರ್ತೇವೆ. ಅಲ್ಲಿಯ ತನಕ ನಮಸ್ಕಾರ.
ನಮಸ್ತೆ.